ನೀವೇನಾದರೂ ಟ್ರಿಪ್ ಹೋಗೋ ಪ್ಲಾನ್ ಮಾಡ್ತಿದ್ದೀರಾ? ಹಾಗಾದ್ರೆ ಮಲೆನಾಡು ಎಂದು ಖ್ಯಾತಿ ಪಡೆದು ಹಸಿರನ್ನೇ ಹೊಂದಿರುವ ಶಿವನಮೊಗ್ಗಕ್ಕೆ ಭೇಟಿ ನೀಡಿ. ಶಿವನಮೊಗ್ಗದಲ್ಲಿ ಏನೆಲ್ಲ ನೋಡಬಹುದು ಅಂತ ಹೇಳ್ತೀವಿ, ಸ್ಟೋರಿ ನೋಡಿ.
ಮಾಂತ್ರಿಕ ಸೊಬಗನ್ನ ಹೊಂದಿರುವ ಶಿವಮೊಗ್ಗ ಅಸಾಧಾರಣ ಪ್ರೇಕ್ಷಣೀಯ ಸ್ಥಳಗಳಿಂದ ಹೆಸರುವಾಸಿ. ಶಿವಮೊಗ್ಗ ಸುಂದರವಾದ ಭೂದೃಶ್ಯ, ಬಹುಕಾಂತೀಯ ಜಲಪಾತಗಳು, ಅತೀಂದ್ರಿಯ ದೇವಾಲಯಗಳು ಮತ್ತು ಹಚ್ಚ ಹಸುರಿನ ವಾತಾವರಣದಿಂದ ಜನರನ್ನ ಹೆಚ್ಚು ಆಕರ್ಷಿಸುತ್ತೆ. ತೂಗಾಡುವ ತಾಳೆ ಮರಗಳು ಮತ್ತು ಹಸುರಿನಿಂದ ಕೂಡಿದ ಭತ್ತದ ಗದ್ದೆಗಳಿಂದ ಆಶೀರ್ವದಿಸಲ್ಪಟ್ಟ ಶಿವಮೊಗ್ಗದಲ್ಲಿ ಸಾಕಷ್ಟು ಪ್ರವಾಸಿ ಆಕರ್ಷಣೆಗಳಿವೆ. ಸಾಗರ ತಾಲೂಕು ಬೆಂಗಳೂರಿನಿಂದ ಸರಿಸುಮಾರು 360 ಕಿಲೋಮೀಟರ್ ದೂರದಲ್ಲಿದೆ. ಪ್ರಕೃತಿಯಿಂದ ಆಶೀರ್ವದಿಸಲ್ಪಟ್ಟ ಈ ತಾಲೂಕು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿದೆ. ಸಾಗರ ಎಂಬ ಹೆಸರು ಸದಾಶಿವ ಸಾಗರದಿಂದ ಹೆಸರು ಪಡೆದುಕೊಂಡು ಬಂದಿದೆ. ಇದೊಂದು ಕೆರೆಯಾಗಿದ್ದು ಕೆಳದಿ ಮತ್ತು ಇಕ್ಕೇರಿಯ ನಡುವೆ ಕೆಳದಿ ರಾಜವಂಶದ ಸದಾಶಿವ ನಾಯಕ ನಿರ್ಮಿಸಿದ ಮಾನವ ನಿರ್ಮಿತ ಕೆರೆಯಾಗಿದೆ. ಯಡಿಯೂರು ಸಿದ್ದಲಿಂಗೇಶ್ವರ ದೇವಸ್ಥಾನ. ಯಡಿಯೂರು ಸಿದ್ದಲಿಂಗೇಶ್ವರ ದೇವಸ್ಥಾನ ಕುಣಿಗಲ್ ಜಿಲ್ಲೆಯ ಯಡಿಯೂರು ಗ್ರಾಮದಲ್ಲಿರುವ ಪ್ರಸಿದ್ಧ ಆಲಯ. ಇಲ್ಲಿ ಶ್ರೀ ಸಿದ್ದಲಿಂಗೇಶ್ವರನಿಗೆ ಸಮರ್ಪಿತವಾದ ಪುರಾತನ ಲಿಂಗಾಯತ ದೇವಾಲಯವಿದೆ. 15ನೇ ಶತಮಾನಕ್ಕೆ ಸೇರಿದ ಪ್ರಸಿದ್ಧ ಸಂತನ ಸಮಾಧಿ ದೇವಾಲಯದಲ್ಲಿದೆ. ಚಿಕ್ಕ ತಿರುಪತಿ ಅಥವಾ ಮಾಲೇಕಲ್ ತಿರುಪತಿ ದೇವಸ್ಥಾನವು ಅರಸೀಕೆರೆಯಿಂದ ಕೇವಲ 4 ಕಿಲೋಮೀಟರ್ ದೂರದಲ್ಲಿದೆ. ಇದು ವಿಷ್ಣುವಿಗೆ ಸಮರ್ಪಿತವಾಗಿರುವ ಆಲಯ. ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ಕಂಗೊಳಿಸುತ್ತಿರುವ ಈ ಆಲಯವನ್ನ ಆಂಧ್ರಪ್ರದೇಶದ ತಿರುಪತಿ ವೆಂಕಟೇಶ್ವರ ದೇವಾಲಯದಂತೆಯೇ ನಿರ್ಮಿಸಲಾಗಿದೆ. ಜೋಗ ಜಲಪಾತ ಭಾರತದ ಎರಡನೇ ಅತಿ ಎತ್ತರದ ಜಲಪಾತ. ದಬ್ಬಿ ಜಲಪಾತ ಜೋಗ ಜಲಪಾತದಿಂದ ಕೇವಲ 25 ಕಿಲೋಮೀಟರ್ ದೂರದಲ್ಲಿದೆ. ಈ ಸ್ಥಳ ಪ್ರತಿಯೊಬ್ಬ ಚಾರಣಿಗರ ಆನಂದವಾಗಿದೆ. ಯಾಕಂದ್ರೆ ಜಲಪಾತಗಳನ್ನ 7ರಿಂದ 9 ಕಿಲೋಮೀಟರ್ ಟ್ರೆಕ್ಕಿಂಗ್ ಮೂಲಕ ಮಾತ್ರ ತಲುಪಬಹುದು. ಈ ಚಾರಣದ ಹಾದಿ ಸುಂದರವಾದ ಕಾಡಿನ ಮೂಲಕ ಸಾಗುತ್ತೆ. ಅಲ್ಲದೆ ಇದು ಸಾಕಷ್ಟು ಸವಾಲಿನದ್ದಾಗಿದೆ. ಟ್ರೆಕ್ಕಿಂಗ್ ಮಾಡ್ತಾ ಪ್ರಕೃತಿಯ ನಡುವೆ ಅಡಗಿರುವ ಜಲಪಾತವನ್ನ ನೋಡೋ ಆನಂದವೇ ಬೇರೆ. ಸಾಗರದಿಂದ ಕೇವಲ 28 ಕಿಲೋಮೀಟರ್ ದೂರದಲ್ಲಿರುವ ಜೋಗ ಜಲಪಾತ ಕರ್ನಾಟಕದ ಅತ್ಯಂತ ಜನಪ್ರಿಯ ಪ್ರವಾಸಿ ತಾಣ. ಇದು ಭಾರತದ ಎರಡನೇ ಅತಿ ಎತ್ತರದ ಜಲಪಾತವಾಗಿ ಹೆಸರುವಾಸಿಯಾಗಿದೆ. ನೀರು 830 ಅಡಿ ಎತ್ತರದಿಂದ ಧುಮುಕುತ್ತೆ ಮತ್ತು ಮಳೆಗಾಲದಲ್ಲಿ ಜಲಪಾತದ ಸೌಂದರ್ಯ ಉತ್ತುಂಗಕ್ಕೆ ಹೋಗುತ್ತೆ. ಆದ್ದರಿಂದ ಜೋಗ ಜಲಪಾತಕ್ಕೆ ಭೇಟಿ ನೀಡುವುದಕ್ಕೆ ಉತ್ತಮ ಸಮಯ ಅಂದ್ರೆ ಜೂನ್ನಿಂದ ಸೆಪ್ಟೆಂಬರ್ವರೆಗಿನ ಮಾನ್ಸೂನ್ ತಿಂಗಳುಗಳು. ಶರಾವತಿ ವನ್ಯಜೀವಿ ಅಭಯಾರಣ್ಯ ಹೆಚ್ಚಿನ ಪ್ರಾಣಿಗಳಿಗೆ ನೆಲೆ. ಶರಾವತಿ ವನ್ಯಜೀವಿ ಅಭಯಾರಣ್ಯ ನರಿ, ಕಪ್ಪು ಪ್ಯಾಂಥರ್, ಹುಲಿ, ಸಾಂಬಾ, ನೀರುನಾಯಿ ಮತ್ತು ಹೆಚ್ಚಿನ ಪ್ರಾಣಿಗಳಿಗೆ ನೆಲೆಯಾಗಿದೆ. ಇದಲ್ಲದೆ ಪಕ್ಷಿ ವೀಕ್ಷಣೆಗೂ ಉತ್ತಮ ಸ್ಥಳ. ಅಭಯಾರಣ್ಯದ ಹಿನ್ನೀರಿನಲ್ಲಿ ಕಯಾಕಿಂಗ್ ಮತ್ತು ಕ್ಯಾನೋಯಿಂಗ್ನಂತಹ ಜಲಕ್ರೀಡೆಗಳನ್ನ ಬಹಳ ಎಂಜಾಯ್ ಮಾಡಬಹುದು. ಸಕ್ರೆಬೈಲು ಆನೆ ಶಿಬಿರ. ಶಿವಮೊಗ್ಗದಿಂದ ಕೇವಲ 14 ಕಿಲೋಮೀಟರ್ ದೂರದಲ್ಲಿ ಸಕ್ರೆಬೈಲು ಆನೆ ಶಿಬಿರ ಇದೆ. ಈ ಶಿಬಿರದಲ್ಲಿ ಆನೆಗಳ ದಿನಚರಿಯನ್ನ ಬಹಳ ಹತ್ತಿರದಿಂದ ವೀಕ್ಷಿಸಬಹುದು. ಅನುಭವಿ ಮಾವುತರು ಆನೆಯನ್ನ ಹೇಗೆ ಪಳಗಿಸ್ತಾರೆ ಎಂಬುದನ್ನು ನೋಡಬಹುದು. ನೀವು ಆನೆಗಳು ಸ್ನಾನ ಮಾಡುವುದನ್ನ ನೋಡಲು ಬಯಸಿದ್ರೆ ಬೆಳಗ್ಗೆ 9 ಗಂಟೆಯ ಮೊದಲು ಈ ಸ್ಥಳಕ್ಕೆ ತಲುಪಲು ಸೂಚಿಸಲಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.